ಮಲ್ಲಪ್ಪನ ಗುಡಿ ಒಳಗೆ ವಿಶೇಷ ಏನಂದ್ರೆ, ಏನೋ ಒಂದು ಕಪ್ಪ ಕಡಿ ನಡೆಯಂಗಿಲ್ಲ.
ಅಂತ ನಡ್ಕೋತ ಬಂದತ್ರಿ?
ಇದು ಒಂದ್ ಕನಿಷ್ಠ ಒಂದ್ 70-80 ವರ್ಷ ಆಗೈತ್ರಿ ನಮ್ ಬುದ್ಧಿಗಲ್ತ ನೋಡ್ಕೊಂತ ಬಂದದ್ದು.
ನೀವು ನೋಡ್ಕೋತ ಬಂದ.
ಈ ಪೂರ್ವದಾಗ ಹಿಂದಿನ ಹಿರಿಯರು ಮಾಡ್ಕೊಂತ.
ಬಸವೇಶ್ವರ ದೇವಸ್ಥಾನ ಅಂದ್ರೆ ಇದು ಉದ್ಭವ ಮೂರ್ತಿ. ಉಳಿ ಉಳಿ ಮುಟ್ಲಾರ್ದ ದೇವ್ರ ತಯಾರಾಗೈತಿ.
ಎಲ್ಲಾನೇ ಮಾಡ್ತೀವಿ ನಾವು.
ಮಾಡ್ತಿದಾರ. ನೀವು ಎಷ್ಟು ವರ್ಷದಿಂದ ನೋಡ್ಕೋತ ಬಂದಿರಿ?
ನಾವು 50 ವರ್ಷದ ಆಚೆಗೆ ನೋಡಿ
50 ವರ್ಷದಿಂದ ಹಿಂದಿನಿಂದಲೂ ಸಂಪ್ರದಾಯ ಐತಿ.
ಮುಂದಿನ ನೋಡ್ತೇವೆ ಐತಿ.
ನಮಸ್ಕಾರ ವೀಕ್ಷಕರೇ, badukina bhandara ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಶಿವು ಅಂಗಡಿ. ಇವತ್ತಿನ ದಿನ ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆ ತಾಲೂಕಿನ ಚಿಕ್ಕಶೆಲ್ಲಿಕೆರೆ ಗ್ರಾಮದಲ್ಲಿ ಬರ್ತಕ್ಕಂತಹ ಶ್ರೀ ಪಡಿಮಲ್ಲೇಶ್ವರ ದೇವಸ್ಥಾನದಲ್ಲಿ ನಾನಿದ್ದೇನೆ. ಈ ಒಂದು ದೇವಸ್ಥಾನದಲ್ಲಿ ಪ್ರತಿ ವರ್ಷ ವಿಶಿಷ್ಟವಾಗಿ ವಿಶೇಷವಾಗಿ ಆಚರಣೆ ಮಾಡ್ತಾರ. ಆ ಆಚರಣೆ ಬಗ್ಗೆ ಏನು, ಈ ದೇವರ ಒಂದು ಇತಿಹಾಸ ಏನು, ವಿಶೇಷ ಏನನ್ನು ನೋಡ್ಕೊಂಬರೋಣ ಬನ್ನಿ. ದೇವನೊಬ್ಬ ನಾಮ ಹಲವು ಎಂಬಂತೆ ನಮ್ಮ ಭಾರತ ದೇಶ ವಿವಿಧತೆಯಲ್ಲಿ ಏಕತೆ ಕಾಣುವಂತ ದೇಶ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ವಿಶಿಷ್ಟ ಮತ್ತು ವಿಭಿನ್ನ ರೀತಿಯ ಆಚರಣೆಗಳು ಇಂದಿಗೂ ಕಾಣಸಿಗುತ್ತವೆ.
ಗ್ರಾಮೀಣ ಭಾಗಗಳಲ್ಲಿ ವಿವಿಧ ರೀತಿಯ ಸಂಪ್ರದಾಯಗಳನ್ನು, ಪದ್ಧತಿ ಪುನಸ್ಕಾರಗಳನ್ನು ಬಹಳ ಹಿಂದಿನಿಂದಲೂ ಅವುಗಳನ್ನು ಆಚರಣೆ ಮಾಡುತ್ತಾ ಇಂದಿಗೂ ಮುಂದುವರ್ಸಿಕೊಂಡು ಬರ್ತಾ ಇದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ದೇವರಲ್ಲಿಟ್ಟಿರತಕ್ಕಂತಹ ನಂಬಿಕೆ ಅನ್ನಬಹುದು.
ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಎಲ್ಲ ಹಳ್ಳಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ದೇವರ ಆರಾಧನೆ, ಭಜನೆ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಎಲ್ಲ ಕಡೆನೂ ನಡೀತಾ ಬಂದಿದ್ದು ನಾವು ಕಾಣಬಹುದು.
ಇಲ್ಲೊಂದು ವಿಶಿಷ್ಟ ರೀತಿಯಲ್ಲಿ ನೂರಾರು ವರ್ಷಗಳಿಂದ ಪ್ರತಿ ಶ್ರಾವಣ ಮಾಸದ ಕಡೆ ಸೋಮವಾರದಲ್ಲಿ ಈ ಒಂದು ದೇವಸ್ಥಾನದಲ್ಲಿ ಪ್ರಸಾದ ವ್ಯವಸ್ಥೆ ನಡೀತಾ ಇದೆ. ಯಾವ ತರ ಪ್ರಸಾದ ವ್ಯವಸ್ಥೆ ಇದೆ, ಈ ಊರಿನ ಗ್ರಾಮಸ್ಥರೆಲ್ಲರೂ ಈ ಒಂದು ಪ್ರಸಾದ ಸೇವನೆಯಲ್ಲಿ ಈ ದೇವಸ್ಥಾನಕ್ಕೆ ಆಗಮಿಸ್ತಾರ. ಯಾವ ರೀತಿ ಇಲ್ಲಿ ಮಾಡಿರ್ತಕ್ಕಂಥ ಪ್ರಸಾದವನ್ನ ವಿಶೇಷವಾಗಿ ಸೇವನೆ ಮಾಡ್ತಾರ, ಇದೊಂದು ವಿಶಿಷ್ಟ ಅನ್ಬೋದು. ಆ ಒಂದು ಪ್ರಸಾದ ಸೇವನೆಯನ್ನ ನೋಡೋಣ ಬನ್ನಿ.
ಕಲ್ಲಿನಲ್ಲೇ ಉದ್ಭವ ಆಗಿರ್ತಕ್ಕಂತಹ ಶ್ರೀ ಪಡಿಮಲ್ಲೇಶ್ವರ. ಈ ಪಡಿಮಲ್ಲೇಶ್ವರ ದೇವಸ್ಥಾನ ಅಕ್ಕಪಕ್ಕ ಬೃಹತ್ ಆಕಾರದ ಕಲ್ಲಿನ ಬಂಡೆಗಳು ಅದಾವು. ಈ ಬಂಡೆಗಳ ಮೇಲೆ, ಈ ಹಾಸು ಕಲ್ಪಡಿಗಳ ಮೇಲೆ ವಿಶೇಷವಾಗಿ ಪ್ರಸಾದವನ್ನು ಸ್ವೀಕರಿಸುವ ಒಂದು ಆಚರಣೆಯ ಒಂದು ಪದ್ಧತಿ ಇಂದಿಗೂ ನಡೀತಾ ಇದೆ. ಈ ಆಚರಣೆ ನೂರಾರು ವರ್ಷಗಳ ಹಿಂದಿನಿಂದಲೂ ಮಾಡಿಕೊಂಡು ಬಂದಿರತಕ್ಕಂತಹ ಆಚರಣೆಯಾಗಿದ್ದು, ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಶ್ರೀ ಈ ಪಡಿಮಲ್ಲೇಶ್ವರ ದೇವಸ್ಥಾನದಲ್ಲಿ ಮಳೆಯ ರಾಜೇಂದ್ರನಿಗೆ ಪರು ಅಂತೇಳಿ ಗ್ರಾಮಸ್ಥರು ನುಚ್ಚ ಮತ್ತು ಸಾರನ್ನು ಪ್ರಸಾದ ರೂಪದಲ್ಲಿ ತಯಾರು ಮಾಡ್ತಾರೆ. ಈ ಕಲ್ಲು ಪಡಿಯಲ್ಲೇ ಉದ್ಭವ ಆಗಿರ್ತಕ್ಕಂತಹ ಆ ದೇವರ ಜಾಗದಲ್ಲಿ ಈ ಹಾಸು ಕಲ್ಪಡಿಯ ಮೇಲೆ ಭಕ್ತರು ವಿಶೇಷವಾಗಿ ಆ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಈ ಕಲ್ಲು ಪಡಿಯಲ್ಲಿಯೇ ಉದ್ಭವವಾಗಿರುವ ಪಡಿಮಲ್ಲೇಶ್ವರ ಆಸ್ಥಾನ ಪವಿತ್ರ ಅಷ್ಟೇ ಅಲ್ಲ, ಈ ಸ್ಥಾನದಲ್ಲಿ ನಿಗೂಢ ಶಕ್ತಿ ಅಡಗಿದೆ ಅಂತ ಬಲವಾದ ನಂಬಿಕೆಯೂ ಇಲ್ಲಿದೆ.
ಇದು ಶ್ರಾವಣ ಮಾಸದ ಬರು ಮಾಡು ಮಳೆ ಪೈಗೆ ಅಂತೇಳಿ ಮಾಡಾಕತ್ತೀವ್ರಿ ದೇವಸ್ಥಾನದಾಗ.
ಈ ದೇವಸ್ಥಾನದಾಗ.
ಆ ನಂತರ ಇದು ಕನಿಷ್ಠ ನಮ್ ಬುದ್ಧಿಗೆಲ್ತ ನಮ್ಗ 78 ವರ್ಷ ರೀ.
ಈಗ ನಿಮಗೆ ಈಗ 78 ವರ್ಷ ನಡೀತಾವ.
ಹಾ, ಅದು ಮೊದಲು ನಮ್ ಹಿರಿಯರ್ ಮಾಡ್ಕೊಂತ ಬಂದದ್ದು ಕಲ್ಲಾಗ ಊಟ ಮಾಡಾಕತ್ತಾರ್ರಿ.
ಏನಿದು ಕಲ್ ಕಾಣ್ತಲ ದೇವ್ರ?
ಹಾ, ಉದ್ಭವ ಮೂರ್ತಿ ಇದು. ಹಾ, ಉದ್ಭವ ಆಗೈತಿ.
ಈ ದೇವಸ್ಥಾನ ಇಲ್ಲಿ ಉದ್ಭವ ಆಗೈತಿ.
ಆ ನಂತರ ಏನ್ ಮಾಡ್ತಿ, ಎಲ್ಲಾ ಗ್ರಾಮಸ್ಥರು ಬಂದು ನುಚ್ಚ ಸಾರ ಕಲ್ಲಾಗ ಊಟ ಮಾಡ್ತಾರ್ರಿ.
ಎಲ್ಲರೂ ಈ ಕಲ್ಲಾಗ.
ಈ ಕಲ್ಲಾಗ.
ಇದು ಯಾವಾಗಿಂತ ನಡ್ಕೋತ ಬಂದೈತ್ರಿ?
ಇದು ಒಂದು ಕನಿಷ್ಠ ಒಂದು 70-80 ವರ್ಷ ಆಗೈತ್ರಿ ನಮ್ ಬುದ್ಧಿಗಲ್ತ ನೋಡ್ಕೊಂತ ಬಂದದ್ದು.
ನೀವು ನೋಡ್ಕೋತ ಬಂದ. ಅದಕ್ಕೆ ಪೂರ್ವದಾಗ
ಅದಕ್ಕೆ ಪೂರ್ವ ಹಿಂದಿನ ಹಿರಿಯರು ಮಾಡ್ಕೊಂತ ಬರ್ತಾರ್ರಿ, ಮಾಡ್ಕೊಂತ ಬಂದಿವು.
ಈ ಒಂದ್ ಪದ್ಧತಿ ಮಾಡ್ಕೋತ ಬಂದಾರ. ಹಾ ಹಾ
ಆ ನಂತರ ಈಗ ಎಲ್ಲಾ ಗ್ರಾಮಸ್ಥರು ಹೆಣ್ಮಕ್ಳು ಗಂಡ್ಮಕ್ಳು ಪಡಿಯಾಗ ಊಟ ಮಾಡ್ತೀವಿ ಪಡಿಯಾಗ ರೀ.
ಪಡ್ಯಾಗ ನುಚ್ಚ ಸಾರ
ನುಚ್ಚ ಸಾರ ಹಾ ವಿಶೇಷ ಅಂತ ಹೇಳ್ಬಹುದ್ರಿ.
ಎಲ್ಲಾ ಕಡೆ ಶ್ರಾವಣ ಮಾಸದಾಗ ಎಲ್ಲಾ ಕಡೆ ಅನ್ನ ಸಂತರ್ಪಣೆ ನಡೀತೈತಿ, ಎಲ್ಲಾ ಕಡೆ ನಡೀತೈತಿ.
ಹಾ ಎಲ್ಲಾ ಕಡೆ ರೀ. ಹಾ ಎಲ್ಲಾ ಕಡೆ ರೀ.
ಆದ್ರೆ ಇಲ್ಲಿ
ಮಲ್ಲೇಶ್ವರ ದೇವಸ್ಥಾನ ಅಂದ್ರೆ ಇದು ಉದ್ಭವ ಮೂರ್ತಿ, ಉಳಿ ಮುಟ್ಲಾರ್ದ ದೇವ್ರ ತಯಾರಾಗೈತಿ, ದೇವ್ರ ತಯಾರಾಗೈತಿ.
ಹುಳಿ ಮುಟ್ಲಾರ ದೇವ್ರ ತಯಾರಾಗೈತಿ.
ಈ ದೇವಸ್ಥಾನದಾಗ ಹಿಂದ್ ಹಿರಿಯರ ಕಾಲಿಗೆ 70-80 ವರ್ಷದಿಂದ ನೃತ್ಯ ಸಾರ ಪಡಿಯೊಳಗ ಊಟ ಮಾಡ್ಕೋತ ಎಲ್ಲ ಇದೇ ಎಲ್ಲಾರು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಭೇದ ಭಾವ ಇಲ್ಲದೆ ಎಲ್ಲಾರು ಕೂಡಿ ಊಟ ಮಾಡಿ ಪ್ರತಿ ವರ್ಷ ಕಡಿ ಸೋಮವಾರ ದಿನ ದೇವಸ್ಥಾನಕ್ಕೆ ನಾವು ಪ್ರಸಾದ ಮಾಡ್ತೀವಿ, ನುಚ್ಚ ಸಾರ.
ಇದ ಪಡಿ ಒಳಗ ಇಲ್ಲೇ ಕಲ್ಲಾಗ ಊಟ ಮಾಡ್ತಾರ. ಭೇದ ಭಾವ ಇಲ್ಲದೆ. ನುಚ್ಚ ಸಾರ.
ಹೌದ್ರಿ.
ಇದೊಂದು ವಿಶೇಷ ಅನ್ಬೋದು.
ವಿಶೇಷ ರೀ. 5 ವರ್ಷ ಆಗೈತೆ ನಾವು ನೋಡಕೈತೆ. ಮೊದಲ ನಿಮ್ಮ ಹಿರಿಯರು ಎಷ್ಟು ವರ್ಷ ಮಾಡ್ಯಾರೋ ನಮ್ಗೆ ಗೊತ್ತಿಲ್ಲ.
ನಿಮ್ಗೆ ಗೊತ್ತಿಲ್ಲ. ಅದನ್ನ ಸಂಪ್ರದಾಯ ಮುಂದುವರ್ಸ್ಕೊಂಡು ಬಂದಾರ.
ಸಂಪ್ರದಾಯ ಮುಂದುವರ್ಸ್ಕೊಟ್ಟು ಹೊಂಟೀವ್ರಿ. ಈ ಬ್ಯಾರೆ ಯಾವ ಊರಾಗೂ ಈ ತರ ಇಲ್ಲ.
ಅನ್ನ ಪ್ರಸಾದ ಎಲ್ಲಾ ಕಡೆ ಇರ್ತೈತಿ.
ಅನ್ನ ಪ್ರಸಾದ ಇರ್ತೈತಿ ಕಡೆ ಎಲ್ಲ ಕಡೆ.
ಶ್ರಾವಣದ ವಿಶೇಷ.
ಪರಿವಾರದ ಊಟ ಮಾಡುವಂತದ್ದು ಯಾವ ಯಾವ ಊರೊಳಗೂ ಇಲ್ಲ.
ಇದು ನಮ್ಮ ಚಿಕ್ಕಚಲಿಕೆರೆ ಗ್ರಾಮದ ಪಡಿಮಲ್ಲೇಶ್ವರ ದೇವಸ್ಥಾನ. ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇಲ್ಲಿ ಮಳೆಪ್ಪಣ್ಣ ಪರ್ವ ಅಂತೇಳಿ ಎಲ್ಲ ಗ್ರಾಮಸ್ಥರು ಇಲ್ಲಿ ನುಚ್ಚ ಸಾರನ್ನು ಊಟ ಮಾಡ್ತಾರ. ಕಡಿ ಸೋಮವಾರ ದಿನ, ಶ್ರಾವಣ ಮಾಸದಲ್ಲಿ ಕಡಿ ಸೋಮವಾರ ದಿನ ಈ ಪಡಿಮಲ್ಲೇಶ್ವರ ದೇವಸ್ಥಾನದಲ್ಲಿ ಪಡಿ ಮೇಲೆ ಊಟ ಮಾಡೋದಂದ್ರೆ ವಿಶೇಷ ಕಾರ್ಯಕ್ರಮ. ಇದು ನಾನು ನೋಡಕತ್ತಿದ ಹಲವಾರ ಒಂದು 30-35 ವರ್ಷದಿಂದ ನೋಡ್ಕೊತ ಬಂದಿನಿ. ಅದಕ್ಕಿಂತ ಪೂರ್ವವಾಗಿ ಗುರು ಹಿರಿಯರು ಇದು ನಡೆಸಿಕೊಟ್ಟಂತ ಸಂಪ್ರದಾಯ. ಇದನ್ನೇ ಕಂಟಿನ್ಯೂ ನಾವು ಮಾಡ್ಕೊಂಡು ಹೋದ್ರೆ ನಮ್ಮೂರಿಗೆ ಅದು ಒಳ್ಳೇದಾಕೈತಿ ಅನ್ನುವಂಥದ್ದು ಈ ಪರಮಾತ್ಮನ ಮೇಲೆ ನಂಬಿಕೆ.
ಒಂದ್ ನಂಬಿಕೆ.
ಇದೊಂದು ನಾವು ನಡೆಸ್ಕೊಂತ ಹೊಂಟಿವಿ, ನಮ್ಮೂರಿಗೆ ಒಳ್ಳೇದಾಗೈತಿ.
ಯಾವ್ದೋ ಭೇದ ಭಾವ ಇಲ್ಲದೆ ಎಲ್ಲರೂ ಸೇರಿ.
ಯಾವ್ದು ಭೇದ ಭಾವನೆ ಇಲ್ಲ. ಇಲ್ಲಿ ಎಲ್ಲಾ ಗ್ರಾಮಸ್ಥರು ಒಂದೇ ಮನೆಯವರದಂತೆ ಬಂದು ಪ್ರಸಾದ ಮಾಡಿ ಹೋಗ್ತಾರ.
ಈ ಒಂದು ಸ್ಥಾನದಾಗ, ಈ ಒಂದು ದೇವರ ಸ್ಥಾನದಾಗ
ಇದೊಂದು ಸ್ಥಾನದಲ್ಲಿ ಇದು ಎಲ್ಲರಿಗೂ ಒಳ್ಳೆ.
ಈಗ ನೋಡಿ, ನಾವು ಈ ಇಷ್ಟಿದ್ವಿ ನೋಡಿ, ವಯಸ್ಸು 10 ವರ್ಷ ಒಳಗಿದ್ದು ನಾನು ನಡ್ಕೋತ ಬಂದು ಆಗಿಂದನೂ ಇದು ಪ್ರಸಾದ ಸೇವೆ ನಡೆದೈತಿ.
ನೀವು ನೋಡ್ಕೋತ ಬಂದ. ಹಾ ಹಾ ಹ್ಮ್ ಹ್ಮ್ ಹಾ ಹಾ ಕಲ್ಪಡಿ ಒಳಗ.
ಆಗ ಪಡಿಯಾಗ ಕಲ್ಲು ಪಡಿ ಒಳಗ ಪ್ರಸಾದ ಮಾಡ್ತಿದ್ರು,
ಹಾ ಹಾ ಪ್ರಸಾದ ಮಾಡ್ತಿದ್ರ ಎಲ್ಲಾ ಊರಿನ ಗ್ರಾಮಸ್ಥರು ಎಲ್ಲಾರು ಸೇರಿ.
ಎಲ್ಲ ಗ್ರಾಮಸ್ಥರು ಕೂಡ ಮಾಡ್ತಿದ್ರು.
ಹಾ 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 ಇದ್ರ ಹಿಂದಿನ ಶಕ್ತಿ ಏನ? ಈ ತರ ಪ್ರಸಾದ ಸೇವನೆ ಮಾಡೋದ್ರಿಂದ ಏನ್ ಅನ್ಸತ್ ನಿಮಗೆ?
ನಮಗೇನ್ ಅನ್ಸ್ತದಂದ್ರೆ ಅದೊಂದು ಗುರುದೈವ ಬಲ,
ಹಾ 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 ಒಂದ್ ದೇವ್ರ ಶಕ್ತಿ ಐತಿ, ನಡ್ದೈತಿ.
ದೇವ್ರ ಶಕ್ತಿ ಐತೆ ಅಂತ ನಡೆದ
ಇದು ಇನ್ನೂ ಮುಂದುವರ್ಸ್ಕೊತ ಬಂದೈತಿ.
ಮುಂದುವರ್ಸ್ತಾ ಇನ್ನೂ ಆ ಶಕ್ತಿ ಕೆಲವ್ರು ಕಂಡತಿ, ಕೆಲವ್ರು ಕಾಣಲ್ಲ.
ಹಾ, ಕಾಣೋದು ಒಂದ್ ಪವಾಡ ಐತಿ, ದೇವ್ರ ಪವಾಡ ಐತಿ.
ಅವಾರ್ಡ್ ಐತೆ ಅವನಂತೇಳಿ.
ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಗಾಗಿ ಹಲವಾರು ನಮ್ಮ ಸುತ್ತಮುತ್ತ ನಡೆಯುವಂತಹ ನೈಜ ಸಂಗತಿಗಳನ್ನ ನಿಮಗಾಗಿ ನನ್ನ badukina bhandara ಚಾನೆಲ್ನಲ್ಲಿ ಪ್ರಸಾರ ಮಾಡ್ತಿರ್ತೇನೆ. ನೀವು ಮಾಡ್ಬೇಕಾಗಿರೋದಷ್ಟೇ, ಈ ಚಾನೆಲ್ ಅನ್ನ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋಗಳನ್ನ ನನ್ನ ಚಾನೆಲ್ ಅಲ್ಲಿ ಪ್ರಸಾರ ಮಾಡಿರ್ತಕ್ಕಂತಹ ವಿಡಿಯೋಗಳನ್ನ ನಿಮ್ಮ ಪರಿಚಯಸ್ಥರಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡ್ರಿ. ನಮಸ್ಕಾರ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.